ದಟ್ಟವಾದ ಗುಡ್ಡಗಾಡು, ಆತಂಕದಲ್ಲಿರೋ ಕುರಿಗಾಹಿಗಳು, ಭಯದಲ್ಲೇ ಓಡಾಡ್ತಿರೋ ಶಾಲಾ ಮಕ್ಕಳು, ಅರಣ್ಯ ಇಲಾಖೆ ಇಟ್ಟಿರೋ ಬೋನು ನಂದೇ ಹವಾ ಅಂತ ರಾತ್ರಿಯಲ್ಲಿ ಓಡಾಡ್ತಿರೋ ಚಿರತೆ. ಇದು ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ನಾಗವಂದ ಗ್ರಾಮದಲ್ಲಿ ಕಂಡುಬಂದ ದೃಶ್ಯಗಳು. ಕಳೆದ ಕೆಲವು ದಿನಗಳಿಂದ ಗ್ರಾಮದ ಬಳಿ ಚಿರತೆಯೊಂದು ಬಿಂದಾಸಾಗಿ ಓಡಾಡ್ತಿದೆ. ಗ್ರಾಮದ ಬಳಿ ಓಡಾಡೋ ನಾಯಿಗಳು ಕುರಿ ಹಿಂಡಿನಲ್ಲಿರೋ ಕುರಿ ಮೇಕೆಗಳನ್ನ ಹಿಡಿದು ತಿನ್ನುತ್ತಿದೆ. ರಾತ್ರಿ ಆಗ್ತಿದ್ದಂತೆ ಕುರಿ ದಡ್ಡಿಗಳಿಗೆ ಎಂಟ್ರಿ ಕೊಡೋ ಚಿರತೆ ಕುರಿ ಮೇಕೆಗಳನ್ನ ತಿಂದು ಯಾರ ಭಯ ಅಂಜಿಕೆ ಇಲ್ಲದಂತೆ ಓಡಾಡಿಕೊಂಡಿದೆ. ಈಗಾಗಲೇ ಹತ್ತಕ್ಕೂ ಹೆಚ್ಚು ಕುರಿ ಮತ್ತು ಮೇಕೆಗಳನ್ನ ತಿಂದು ಹಾಕಿರೋ ಚಿರತೆ ನಾಗವಂದ ಗ್ರಾಮ ಮತ್ತು ಸುತ್ತಮುತ್ತಲಿನ ಅಣಜಿ, ಹುಳಿಯಾಳ, ಮೇದೂರು, ತಡಕನಹಳ್ಳಿ, ಆರಿಕಟ್ಟಿ ತಾಂಡದ ಜನರಲ್ಲಿ ಎಲ್ಲಿಲ್ಲದ ಭಯ ಹುಟ್ಟಿಸಿದೆ. ಚಿರತೆ ಕಾಣಿಸಿಕೊಂಡಿದೆ ಅನ್ನೋ ಸುದ್ದಿ ಹರಡಿದಾಗಿನಿಂದ ಗ್ರಾಮದ ಹೊರವಲಯದಲ್ಲಿರೋ ಶಾಲೆಗೆ ನಡೆದುಕೊಂಡು ಹೋಗೋ ಶಾಲಾ ಮಕ್ಕಳು ಭಯದಲ್ಲೇ ಹೆಜ್ಜೆ ಹಾಕ್ತಿದ್ದಾರೆ.
ನಮ್ಮೂರ ಸುತ್ತಲ ಅರಣ್ಯ ಇರೋದ್ರಿಂದ ಇಲ್ಲಿ ಚಿರತೆಗಳು ಓಡಾಡ್ತಾ ಇದೆ. ನಮ್ಮ ಸ್ಕೂಲಿಗೆ ಬರ್ ಬರೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ಆದಷ್ಟು ಬೇಗ ಅರಣ್ಯಾಧಿಕಾರಿಗಳು ಚಿರತೆಯನ್ನು ಹಿಡಿದು ನಮಗೆ ಸ್ಕೂಲಿಗೆ ಹೋಗೋಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಬೇ ಹೇಳ್ಕೊಡ್ತೀನಿ. ಈಗ ಊರ ಕಡೆ ಈ ಕಡೆ ಬಂದಿದೆ ಸರ್. ಅದಕ್ಕೋಸ್ಕರ ಬೇಗ ಆದಷ್ಟು ಬೇಗ ಹಿಡಿದು ನಮ್ಮ ಸ್ಕೂಲಿಗೆ ಹೋಗೋಕ್ಕೆ ಭಯ ಇಲ್ಲದೆ ಥರ ಮಾಡೋದಕ್ಕೆ ಬೇಡ್ಕೊಂಡು.
ಆಗಾಗ ಗ್ರಾಮದ ಬಳಿ ಕಾಣಿಸಿಕೊಳ್ತಿರೋ ಚಿರತೆಯಿಂದ ಕೇವಲ ಶಾಲಾ ಮಕ್ಕಳು ಮಾತ್ರವಲ್ಲ, ವಿದ್ಯಾರ್ಥಿಗಳ ಪೋಷಕರು ಹಾಗೂ ಶಾಲಾ ಶಿಕ್ಷಕರಿಗೂ ಕೂಡ ಈ ಮಕ್ಕಳ ಸೇಫ್ಟಿಯದ್ದೇ ದೊಡ್ಡ ಚಿಂತೆಯಾಗಿದೆ.
ಇಲ್ಲಿ ಚಿರತೆ ಇದೆ ಅಂತಕ್ಕಂಥ ಒಂದು ಅಭಿಪ್ರಾಯನ ಗ್ರಾಮಸ್ಥರು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೇ ಇಲ್ಲಿ ನಮ್ಮ ಶಾಲೆಯ ಅಕ್ಕಪಕ್ಕದಲ್ಲಿ ಏನೈತೆ ಅಂದರೆ ಚಿರತೆ ಇದೆ ಅಂತಕ್ಕಂಥದ್ದನ್ನು ವಿಡಿಯೋ ಮಾಡಿ ಸಹಿತ ಏನು ಮಾಡಿದಾರಪ್ಪ ಅಂದರೆ ಬೇರೆಯವರೆಲ್ಲ ಶೇರ್ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಮಕ್ಕಳಿಗೆ ಸಹಿತ ಏನಾಗುತ್ತೆ, ಭಯ ಆಗುತ್ತೆ. ಭಯ ಆಗಕ್ಕಂತ ಮೊದಲು ನಾವು ಬರೋಕ್ಕೂ ಇಲ್ಲಿ ಹೆದರ್ತಾ ಇದ್ದಾವೆ. ಯಾಕಂದರೆ ಎಲ್ಲೋ ಒಂದು ಕಡೆ ಮರದ ಮ್ಯಾಗಿದ್ದಾಗ ಕೂತ್ಕೊಂಡು ಎಲ್ಲ ಒಂದು ಕಡೆ ಬಂದಾಗ ಜಂಪ್ ಮಾಡಿರೋ ಗತಿ ಏನು, ಏನಾದ್ರೆ ಏನು ಸಮಸ್ಯೆ ಆದರೆ ಏನು ಗತಿ, ಅಥವಾ ಎಲ್ಲ ನಮಗಿಂತ ಮುಖ್ಯ ಏನಪ್ಪ ಅಂದ್ರೆ ಮಕ್ಕಳು ಮುಖ್ಯ ಸರ್. ಹೌದಾ? ಹಂಗಾಗಿ ಮಕ್ಕಳು ವಿಶೇಷವಾಗಿ ಅವರ ಒಂದು ಸುರಕ್ಷತೆ ಹಿತದೃಷ್ಟಿಯಿಂದ ಆದಷ್ಟು ಬೇಗ ಅರಣ್ಯ ಇಲಾಖೆಯವರು ಈ ಒಂದು ಚಿರತೆ ಹಿಡಿಯತಕ್ಕಂಥ ಒಂದು ಕೆಲಸವನ್ನು ಮಾಡಿದರೆ ಭಾಳ ಉತ್ತಮ ಅಂತ.
ಕಳೆದ ಕೆಲ ದಿನಗಳ ಹಿಂದೆ ರಾತ್ರಿ ವೇಳೆಯಲ್ಲಿ ಗ್ರಾಮದ ಸಮೀಪ ರಸ್ತೆಯಲ್ಲಿ ಬಿಂದಾಸಾಗಿ ಓಡಾಡ್ತಿದ್ದ ಚಿರತೆಯ ದೃಶ್ಯವನ್ನ ಗ್ರಾಮಸ್ಥರೊಬ್ಬರು ತಮ್ಮ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ದಾರೆ. ಚಿರತೆ ಕಾಣಿಸಿಕೊಂಡಿರೋ ಬಗ್ಗೆ ಗ್ರಾಮಸ್ಥರು ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಗಮನಕ್ಕೆ ತಂದಿದ್ದಾರೆ. ನಂತರ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿರೋ ಅರಣ್ಯ ಇಲಾಖೆ ಸಿಬ್ಬಂದಿ ಚಿರತೆ ಇರೋ ಬಗ್ಗೆ ಖಚಿತ ಮಾಡಿಕೊಂಡು ಅದರ ಸೆರೆಗೆ ಶಾಲೆಯ ಸಮೀಪದ ರೈತರೊಬ್ಬರ ಜಮೀನಿನಲ್ಲಿ ಬೋನು ಇಟ್ಟಿದ್ದಾರೆ. ರಾತ್ರಿ ವೇಳೆಯಲ್ಲಿ ಬೋನ್ನಲ್ಲಿ ನಾಯಿಯೊಂದನ್ನ ಕಟ್ಟಿಹಾಕಲಾಗುತ್ತದೆ. ನಾಯಿಯ ಒದರಾಟ ಕೇಳಿ ಚಿರತೆ ನಾಯಿ ತಿನ್ನಲು ಬಂದು ಬೋನಿಗೆ ಬೀಳಬಹುದು ಎಂಬ ಲೆಕ್ಕಾಚಾರದಲ್ಲಿ ಬೋನು ಇಡಲಾಗಿದೆ. ಆದರೆ ಚಾಲಾಕಿ ಚಿರತೆ ಮಾತ್ರ ಬೋನಿಗೆ ಬೀಳದೆ ಓಡಾಡ್ತಿದೆ.
ಇದು ನಾಗವಂದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಜನರ ನಿದ್ದೆಗೆಡಿಸಿದೆ. ಸಂಜೆ ಆಗ್ತಿದ್ದಂತೆ ಎಲ್ಲರೂ ಭಯದಿಂದ ಮನೆ ಸೇರುವಂತಾಗಿದೆ. ಕುರಿಗಾಹಿಗಳಂತೂ ಅರಣ್ಯ ಪ್ರದೇಶ, ಗುಡ್ಡಗಾಡು ಪ್ರದೇಶ ಬಿಟ್ಟು ಗ್ರಾಮದ ಬಳಿಯೇ ಬಂದು ಟೆಂಟ್ ಹಾಕಿದ್ದಾರೆ. ಆದರೂ ಕುರಿಗಾಹಿಗಳಿಗೆ ಚಿರತೆ ಆತಂಕ ನಿದ್ದೆಗೆಡುವಂತೆ ಮಾಡಿದೆ.
ಒಂದು ಇಪ್ಪತ್ತು ಬದಕ್ ತಿಂದತ್ರಿ. ಇಲ್ಲಿ ಈಗ ಸದ್ಯ ನಮ್ದು ಒಂದೇ ಹಿಡ್ದಿರೋದ್ರಿ. ಮೂರು ನಾಯಿ, ಎರಡು ನಾಯಿ ತಿಂದೈತಿ, ಎರಡು ಒಂದು ಕು ಮರಿ ಹಿಡ್ದೈತಿ. ಈಗ ಇಲ್ಲಿ ಕುರಿ ಮಾತ್ರ ಬರ್ತಿ ತಿಂದತ್ತಣ್ಣ. ತಾಂಡ್ಯ ಪಾಂಡ್ಯ ಇವು ಅಷ್ಟು ಕೊಲ್ಲಾಪುರದವ್ ಬಂದ್ರವು ಅವರು ಒಂದೊಂದು ಆರಾರು ಏಳು ಏಳು ಬದಕ್ ಕಳ್ಕೊಂಡು ಹೋಗ್ಯಾರ. ಈಗ ಅವರೆಲ್ಲ ಹೋಗ್ಯಾ ಬಿಟ್ರು, ಇಲ್ಲ ಅಲ್ಲಿ ಇಲ್ಲಿ ಭಾರಿ ದಾನ್ಲಣ್ಣ. ಹ್ಞೂ ಭಾರಿ ಹೆದರಿಕೆ ಅಣ್ಣ. ಮೇಸಕ್ಕೆ ಹೋದ ಕಷ್ಟ ಆಗ್ಬಿಟ್ಟತಣ್ಣ. ನಾವು ಈಗೆಲ್ಲ ಇತ್ತ ಬಿಟ್ಟು ಇತ್ತ ಹೋಗ್ಕ ಊರು ಆ ಕಡೆಗೆ ಹೋಗ್ತಾ ಇದಾವೆ ಹಿಂಗೆ ಮೇಸಕ್ಕೆ.
ಕಳೆದ ಕೆಲ ದಿನಗಳಿಂದ ಚಿರತೆ ಗ್ರಾಮದ ಜನರಿಗೆ ಆಗಾಗ ಅಲ್ಲಲ್ಲಿ ಕಾಣಿಸಿಕೊಳ್ತಿರೋದು ಜನರನ್ನ ಬೆಚ್ಚಿ ಬೀಳಿಸಿದೆ. ಅರಣ್ಯ ಇಲಾಖೆ ಇಟ್ಟಿರುವ ಬೋನಿಗೆ ಬೀಳದೆ ಚಾಲಾಕಿತನದಿಂದ ಓಡಾಡುತ್ತಿರುವ ಚಿರತೆ ಬೋನಿಗೆ ಮಾತ್ರ ಬೀಳುತ್ತಿಲ್ಲ. ಆದ್ರೆ ಹೊಂಚು ಹಾಕಿ ಕುರಿ, ಮೇಕೆ ಮತ್ತು ನಾಯಿಗಳನ್ನ ಬಿಂದಾಸಾಗಿ ತಿಂದು ತೇಗುತ್ತಿದೆ. ಇದು ಜನರ ಆತಂಕಕ್ಕೆ ಕಾರಣವಾಗಿದ್ದು, ಆದಷ್ಟು ಬೇಗ ಅರಣ್ಯ ಇಲಾಖೆ ಚಿರತೆಯನ್ನ ಸೆರೆ ಹಿಡಿದು ಜನವಸತಿ ಇಲ್ಲದ ಅರಣ್ಯ ಪ್ರದೇಶಕ್ಕೆ ಬಿಟ್ಟು ಬರಬೇಕಿದೆ. ಆಗ ಮಾತ್ರ ಜನರಲ್ಲಿ ಮನೆ ಮಾಡಿರೋ ಆತಂಕ ದೂರವಾಗಲಿದೆ.